ನಿಷಿದ್ಧ ಅಂತಂದರೆ ವರ್ಜ ಅಂತಲೇ ಹೇಳ್ಬಿಟ್ಟು ಕರೀತಾರೆ ಕೆಲವೊಂದು ಕೆಲಸಗಳನ್ನು ಮಾಡಲೇಬಾರ್ದು ಅನ್ನುವಂಥ ಒಂದು ವಿಷಯನ ಯಾವಾಗಲೂ ನಾವು ಕೇಳ್ತಾನೆ ಇರ್ತೀವಿ ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕತೆ ಇದು ಯಾವ ವಿಷಯವನ್ನು ಮಾಡಲೇಬಾರ್ದು ಅಂತ ಅಂದ್ಕೊಂಡಿರ್ತೀವೋ ಅದನ್ನು ಮಾಡಬೇಕು ಅಂತ ಹೊರಟಾಗ ಏನೇನು ತೊಂದರೆಗಳಾಗುತ್ತೆ ಅನ್ನೋದು ನಮ್ಮ ಕಥಾ ವಸ್ತು ಇನ್ನು ನಮ್ಮ ಚಿತ್ರದಲ್ಲಿ ನಾಯಕನಡರಾಗಿ ಅಂಜನ್ ತಮ್ಮಯರವರಿದ್ದಾರೆ ಮತ್ತು ನಾಯಕಿಯರಾಗಿ ಶ್ವೇತಾ ಪೂಜಾರಿ ಇದ್ದಾರೆ ಜೊತೆಗೆ ಶ್ರುತಿ ರಮೇಶ್ ಇದ್ದಾರೆ ಮತ್ತು ನಮ್ಮ ಸೀನಿಯರ್ ಆಕ್ಟರ್ ಶಿವಕುಮಾರ್ ಸರ್ ಆರಾಧ್ಯ ಸರ್ ಇದ್ದಾರೆ ಮತ್ತೆ ನಮ್ಮ ಕೊರಿಯೋಗ್ರಾಫರ್ ರಾಮು ಅವರು ಇದ್ದಾರೆ ಮತ್ತೆ ನಮ್ಮ ಹಾಸ್ಯ ನಟ ಅವರು ಇದ್ದಾರೆ ಹಾಗೆ ನಮ್ಮ ಕ್ರಾಂತಿ ಸಿಂಹ ಅವರು ಇದ್ದಾರೆ ಜೊತೆಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಮನು ಸರ್ ಇದ್ದಾರೆ ಇದರ ಜೊತೆಗೆ ಸ್ಟಂಟ್ ಮಾಸ್ಟರ್ ಆಗಿ ರಾಕೆಟ್ ವಿಕ್ರಮ್ ಸರ್ ಕೆಲಸ ಮಾಡಿದ್ದಾರೆ ಎಡಿಟರ್ ಆಗಿ ರವರು ಕೆಲಸ ಮಾಡಿದ್ದಾರೆ ಇದು ಒಂದು ಹೊಸ ಟೀಮು ಈ ಟೀಮನ್ನು ನಾವು ಕಟ್ಕೊಂಡು ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಒಂದು ಮೂವಿನ ಮಾಡಿದ್ದೀವಿ ಅದನ್ನ ಈ ಏಳನೇ ತಾರೀಕು ತೆರೆ ಮೇಲೆ ತರಬೇಕು ಅಂತ ಪ್ರಯತ್ನ ಪಟ್ಟು ತರೋದಿಕ್ಕೆ ಸಿದ್ಧಗೊಳಿಸಿದೀವಿ ಎಲ್ಲರೂ ದಯವಿಟ್ಟು ನಮ್ಮ ಸಿನಿಮಾಕ್ಕೆ ಪ್ರೋತ್ಸಾಹ ನೀವು ಕೊಡಬೇಕು ಅಂತ ಕೇಳ್ಬೋದಿ ಆರಾರು ಜನ ಶೂಟ್ ಮಾಡಿಲ್ಲ ಮೇಡಮ್ ಎಂಟು ತಿಂಗಳಾಯ್ತು ಮೇಡಮ್ ಕಾಲ್ಪನಿಕ ಕತೆ ಮೇಡಮ್ ಸರ್ ನಾನು ಒಂದು ನಾಲ್ಕು ಜನ ಹುಡುಗರು ನಿರುದ್ಯೋಗಿ ಹುಡುಗರು ಸುತ್ತಮುತ್ತ ನಡೆಯುವಂಥ ಕತೆ ಹಾಗಾಗಿ ನಾವು ಅದನ್ನು ಸಂಪೂರ್ಣವಾಗಿ ಕೊಡಗಲ್ಲೇ ಶೂಟ್ ಮಾಡಿದ್ದೀವಿ ಸರ್ ಕೆಲವೊಂದು ಭಾಗ ಮಾತ್ರ ಬೆಂಗಳೂರಲ್ಲಿ ಶೂಟ್ ಮಾಡಿದ್ದೀವಿ ಉಳಿದಿದ್ದ ಎಲ್ಲ ಭಾಗವೂ ಕೊಡಗಲ್ಲೇ ಮಾಡಿದ್ದೀವಿ ಸರ್ ನಿಷಿದ್ಧ ಅಂತಂದರೆ ಕೆಲವೊಂದು ಕೆಲಸನ ಮಾಡಲೇಬಾರ್ದು ಇರುತ್ತೆ ಆ ಕೆಲಸನ ಮಾಡಬಾರ್ದು ಅಂತಂದಾಗ ಅದನ್ನು ನಾವು ಹಂಗೂ ಹಠ ಮಾಡಿ ಮಾಡ್ತೀವಿ ಅಂತ ಹೋದಾಗ ಆಗುವಂಥ ಅನಾಹುತಗಳೇನಿರುತ್ತೋ ಅದನ್ನು ಹೇಳಕೊಟ್ಟಿದ್ದೀವಿ ಈ ಸಿನಿಮಾದ ಮೂಲಕ ಇನ್ನೇನಾದ್ರೂ ಪ್ರಶ್ನೆಗಳಿದೆಯಾ ಡೈರೆಕ್ಟ್ಗೆ

ತಾರೀಕು ರಿಲೀಜ್ ಎಸ್ ಎಲ್ಲ ಮಾಧ್ಯಮ ಮಿತ್ರರಿಗೂ ಪ್ರೀತಿಯ ನಮಸ್ತೆ ನನ್ನ ಹೆಸರು ಜಗನ್ ಬೊಬಾಯಿ ಅಂತ ಪ್ರಾಪಲ್ಲಿಗೂ ಇದು ನನ್ನ ಮೊದಲನೇ ಸಿನಿಮಾ ನಿಷಿದ್ಧ ಅಂತ ಆಲ್ರೆಡಿ ಎಲ್ಲ ಆಗಿ ಸಭೆಯಂತಿಗೆ ರಿಲೀಸ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಸರ್ ಪಿ ಡಬ್ಲ್ಯೂ ಡಿ ಕಾಂಟ್ಯಾಕ್ಟು ಆ್ಯಂಡ್ ಅತ್ಮೋಸ್ ಮಾಡ್ತಾ ಇದೀನಿ ಇಲ್ಲ ಸರ್ ಇದು ಸಿಕ್ಕದ್ರೆಗೇ ಒಂದು ಆಸೆ ಇತ್ತು ಸೊ ಬರಬೇಕು ಅಂತ ಏನಾದ್ರು ಮಾಡಬೇಕು ಅಂತ ಹಾಗೆ ಸ್ಟೋರಿ ಕೂಡ ತುಂಬಾ ಚೆನ್ನಾಗಿತ್ತು ಕೇಳಿದಾಗ ಮಾಡ್ಬೋದು ಮತ್ತೆ ಜನರಿಗೆ ಒಳ್ಳೆ ಮೆಸೇಜ್ ಇದೆ ಅಂತ ಅನ್ನಿಸ್ತು ಸೊ ಅದಕ್ಕೆ ಮಾಡಿದ್ದೀವಿ ಇಲ್ಲ ನಾನು ಅಷ್ಟೇನಿಲ್ಲ ಇರೋದ್ರಲ್ಲಿ ನೋಡ್ಕೊಂಡು ಮಾಡಿದೀವಿ ಆಕಿ ದಂಗೋಳ ಎಸ್ ಬದಲಲೇಬೇಕು ಸೋ ಅದಕ್ಕೆ ಕನ್ನಡಿಗ್ರೆ ಬಂದು ಸಿನಿಮಾ ನಾ ಥಿಯೇಟರ್ ನೋಡಿ ಆಶೀರ್ವಾದ ಮಾಡಿದಾಗ ಹಂಡೆ ಬಸ್ ಬರ್ಬೋದು ಅಂತ ಅನ್ಕೊಂಡಿದ್ದೀವಿ ನೀವ್ ಯಾಪ್ ಇಲ್ಲ ಮಾಡಿದ್ವಿ ಏನು ಅಡ್ಜಸ್ಟ್ ಮಾಡ್ತಿದ್ದೀರಾ ಮಾಡಿದೀವಿ ಎಸ್ ಸ್ವಲ್ಪ ಮಾಡಲೇಬೇಕಲ್ಲ ಹಂಡೆ ಅಣ್ಣ ಮಾಡಲೇಬೇಕು ಸೊ ಮಾಡಿದೀವಿ ಮಾಡಿದ್ವಿ ಮಾಡಿದ್ವಿ ಹಣ ಸಲ ಮಾಡಿದ್ವಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಜಗನ್ ಅವರೇ ಬೆಳಗ್ಗೆ ನಮ್ಮ ಶಿವಕುಮಾರ್ ಸೈ ನಾವು ಹೋಗ್ಬಿಟ್ಟೀನಿ ಫಸ್ಟಿಗೆ ಯಾಳೆ ಮಾಧ್ಯಮದ ನನ್ನೆಲ್ಲ ಬಂಧುಗಳಿಗೆ ಹಿತಕ್ಷಿಗಳಿಗೆ ಹಾಗೂ ಚಿತ್ರತಂಡದ ಎಲ್ಲರಿಗೂ ನನ್ನ ಅನಂತ ಶರಣ ಷಣಾರ್ಥಿಗಳು ಬಂಧುಗಳೇ ಈ ಚಿತ್ರದಲ್ಲಿ ನನ್ನ ಪಾತ್ರ ನನ್ನ ಪಾತ್ರ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಚಿತ್ರೀಕರಣ ಆಗಿದ್ದು ಕೊಡಗಿನಲ್ಲಿ ಆ ಒಂದು ಆ ಪರಿಸರ ಆ ಪ್ರಕೃತಿ ಬಗ್ಗೆ ಇರೋದಕ್ಕೆ ನನಗೆ ಒಂದೆರಡು ದಿನ ಬಹಳ ಖುಷಿಯಾಯಿತು ನಾನು ಪಾತ್ರವನ್ನು ಮರೆತರ ಕೂಡ ನನ್ನ ಪಾತ್ರ ಚಿತ್ರೀಕರಣ ಆದ ಸ್ಥಳನ ನಾನು ಯಾವತ್ತೂ ಬರೆಯೋಕ್ಕಾಗಲ್ಲ ಮತ್ತೆ ನನಗೆ ಅದಕ್ಕಿಂತ ಖುಷಿ ಅಂದರೆ ಆ ಸ್ಥಳ ಬಂದು ಪುರಾಣದ ಪ್ರಕಾರ ಆಂಜನೇಯ ಪ್ರತಿಷ್ಠಾಪನೆ ಮಾಡಿದಂಥ ಶಿವನ ದೇವಸ್ಥಾನ ಅಂತ ಅಲ್ಲಿ ಅವರೆಲ್ಲ ಹೇಳ್ತಾ ಇದ್ರು ಆ ಕ್ಷೇತ್ರಕ್ಕೆ ಹೋಗಿದ್ದು ಕೂಡ ನನಗೆ ವೈಯಕ್ತಿಕವಾಗಿ ನನಗೆ ತುಂಬಾ ಆನಂದ ಕೊಡ್ತು ಅಂದ ಸ್ಥಳದಲ್ಲಿ ನಾನು ನನ್ನ ಕನಸಿ ಪಾತ್ರ ಮಾಡಿಸ ನಿರ್ದೇಶಕರಿಗೆ ನಿರ್ಮಾಪಕರಿಗೆ ನಾನು ಮೇಡಂ ಪಾತ್ರ ನಾಯಕರಿಗೆ ಮಾರ್ಗದರ್ಶನ ಮಾಡುವಂಥದ್ದು ಸ್ಥಳ ಸ್ಥಳ ಪೊನ್ನಂಪೇಟ್ ತಾಲೂಕು ಕುಮಟೂರ್ ಅಂತೆ ಸರ್ ೇರ್ ಮಾಡೋದು ಮಾಡೋ ದೇವಸ್ಥಾನ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಪ್ರಕೃತಿ ಮಧ್ಯೆ ದೇವಸ್ಥಾನ ಬಹಳ ವಿಶೇಷವಾಗಿದೆ ವರ್ಷ ಆ ಥರ ದೇವಸ್ಥಾನ ನಾನು ನಾನಂತೂ ಎಲ್ಲೂ ನೋಡಿರಲಿಲ್ಲ ಅಷ್ಟು ಚೆನ್ನಾಗಿದೆ ಅದು ಖುಷಿ ಆಯಿತು ಸೊ ಧನ್ಯವಾದಗಳು ಎಲ್ಲರೂ ಧನ್ಯವಾದಗಳು ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಆರೈಕೆ ಈ ರೀತಿಯಲ್ಲಿ ಅಂತ ನಾನು ಮತ್ತೊಮ್ಮೆ ನಿಮ್ಮೆಲ್ಲರೂ ಮನವಿ ಮಾಡಿಕೊಡ್ತೇನೆ ನಮಸ್ತೆ ಥ್ಯಾಂಕ್ ಯು ಸರ್ ಅಂಜನ್ ತಮ್ಮಯ್ಯ ಸರ್ ಮಾತಾಡಿ ಬಾಂಧವರಿಗೆ ನಮಸ್ಕಾರಗಳು ನಮ್ಮ ಹೆಸರು ಅಂಜಯ್ ತಮ್ಮಯ್ಯ ಅಂತ ಹೇಳಿ ಸರ್ ಬೇಜಾರಲ್ಲ ಸರ್ ಬಟ್ ಕೂರ್ಗಲ್ಲಿ ಒಂದು ನೇಮ್ ಬರುತ್ತೆ ಸರ್ ಪೊನ್ನಪ್ಪ ಬೋಪಣ್ಣ ತಮ್ಮಯ್ಯ ಈ ಥರ ಒಂದು ಇರುತ್ತೆ ಅದು ಒಂದು ಮನೆತನದ ಒಂದು ಹೆಸರು ಇರುತ್ತೆ ಸರ್ ಇದರಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಮೇಡಮ್ ಬಟ್ ಕತೆ ಚೆನ್ನಾಗಿದೆ ಚೆನ್ನಾಗಿದೆ ಎಲ್ಲ ಸೂಪರ್ ಆಗಿ ಬಂದಿದೆ ಅದೇ ಸೆವೆಂತ್ಗೆ ರಿಲೀಸು ಓಡಿ ಎಕ್ಸ್ಪ್ಲೇನು ಇಲ್ಲ ಸರ್ ಮಾಮೂಲು ಅನ್ಎಂಪ್ಲಾಯ್ಸ್ ಒಂದು ಸಿಟಿ ಹುಡುಗ್ರು ಥರ ಇರ್ತೀವಿ ಕೆಲಸ ಕೆಲಸ ಖಾಲಿ ಏನು ಇರುತ್ತೆ ಬಟ್ ಅವ್ರ ಒಳಗಡೆ ಏನು ನಡೆಯುತ್ತೆ ಅನ್ನೋದೇ ನಿಶಿದ್ಧ ಸರ್ ಒಟ್ಟಾರೆ ಹೇಳ್ಬೇಕಂದ್ರೆ ಮಾಡಬೇಡಿ ಅಂತ ಹೇಳಿದ್ದೆ ನಾ ಮಾಡಕ್ ಹೋಗಿ ತೊಂದರೆಗೆ ಸಿಗಾಕೊಳ್ಳುವಂತ ಪಾತ್ರ ಓಕೆ ಶ್ವೇತಾ ಪೂಜಾರಿ ಅವ್ರಿಗೆ ಮಾತಾಡಿ ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ನಮ್ಮ ಇವತ್ತಿನ ಟ್ರೈಲರ್ ರಿಲೀಸ್ ಹಾಗೂ ಸಾಂಗ್ ರಿಲೀಸ್ಗೆ ಬಂದಿರುವಂತಹ ಎಲ್ಲ ಮೀಡಿಯಾ ಅಮ್ಮಿತರಿಗೂ ಹಾಗೂ ಎಲ್ಲರಿಗೂ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಇದೇ ತರ ನಮ್ಮ ಸಿನಿಮಾನು ಥಿಯೇಟ್ರಲ್ಲಿ ಬಂದು ನೋಡಬೇಕಂತ ಇವಾಗ್ಲೇ ಕೇಳ್ಕೊತಾ ಇದ್ದೀನಿ ಸೊ ನನ್ನ ಹೆಸರು ಬಂದುಬಿಟ್ಟು ಶ್ವೇತಾ ಪೂಜಾರಿ ಮೂಲತಃ ಉಡುಪಿಯವಳು ಸೊ ಈ ಮೂವೀಲಿ ನಾನು ಶಿಲ್ಪ ಅನ್ನೋ ಒಂದು ಹುಡುಗಿ ಕ್ಯಾರೆಕ್ಟರನ್ನು ಮಾಡ್ತಾ ಇದ್ದೀನಿ ಲೀಡಾಗಿ ಸೊ ಪಾತ್ರದ ಬಗ್ಗೆ ಹೇಳಬೇಕಂತ ಹೇಳಿದರೆ ಒಂದು ಸಿಟಿ ಹುಡುಗಿ ತರಾನೇ ಬಟ್ ಯಾವುದೋ ಒಂದು ರೀಸನಿಗೆ ತನ್ನ ಮೂಲ ಪ್ಲೇಸಿಗೆ ಹೋಗಿ ಅಲ್ಲಿ ಏನೋ ಒಂದು ನಿಸ್ವಾರ್ಥನ ತೋರಿಸ್ಕೊಂಡು ಬೇರೆಯವ್ರನ್ನೆಲ್ಲ ಪ್ರಾಬ್ಲಮ್ಗೆ ಒಳಗಾಗಿಸಿ ಒಂಥರ ಸೆಲ್ಫಿಶ್ ಆಗಿ ಬಿಹೇವ್ ಮಾಡುವಂಥ ಕ್ಯಾರೆಕ್ಟರ್ ಸೊ ಲೈಕ್ ಅನ್ಎಂಪ್ಲಾಯ್ ಆಗಿರೋ ಅಲ್ಲಿನ ಜನರನ್ನ ಹುಡುಕಿ ಅವರನ್ನು ನನ್ನ ಜೊತೆ ನನ್ನ ನಿಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡಿಕೊಂಡು ನನ್ನ ಲೈಕ್ ಸೆಲ್ಫಿಶ್ ಆಗಿ ನನಗೋಸ್ಕರ ಯೂಸ್ ಮಾಡ್ಕೊಂಡಿರುವಂಥ ಕ್ಯಾರೆಕ್ಟರ್ ಇದೊಂದು ನಾನು ಸಿನಿಮಾಗೆ ಬಂದಾಗ ಫಸ್ಟ್ ಲೀಡ್ ಆಗಿ ಮಾಡಿರೋ ಸಿನಿಮಾ ನಿಷಿದ್ಧ ಸೊ ಲೈಕ್ ಐ ಆಮ್ ವೆರಿ ಪ್ರೌಡ್ ಟು ಸೇ ನಿಷಿದ್ಧ ನನ್ನ ಫಸ್ಟ್ ಮೂವಿ ಅಂತ ನಿಷಿದ್ಧ ಆದಮೇಲೆ ನನಗೆ ಚಾನ್ಸಸ್ ಬರ್ತಾ ಇದೆ ಸೊ ಲೈಕ್ ನಿಷಿದ್ಧ ಬಂದ್ಬಿಟ್ಟು ನನ್ನ ಫಸ್ಟ್ ಮೂವಿ ಸೇರ್ ತೀರಿಸ್ಕೊಳ್ಳೋ ಕ್ಯಾರೆಕ್ಟರ್ ಅಲ್ಲ ಅಲ್ವೇ ಅಲ್ಲ ನೀವು ಇವಾಗ ಏನು ಗೆಸ್ಟ್ ಮಾಡ್ತಾ ಇದ್ರೆ ಆ ಗೆಸ್ ಎಲ್ಲ ನಿಮಗೆ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿದಾಗ ಕಂಪ್ಲೀಟ್ ಬೇರೆನೇ ಆಗಿರುತ್ತೆ ಸೊ ತುಂಬ ಕ್ಯೂರಿಯಾಸಿಟಿ ಹುಟ್ಟಿಸುವಂತ ಕ್ಯಾರೆಕ್ಟರ್ ಅಂದರೆ ಈ ಮೂಮೆಂಟಲ್ಲಿ ಈ ಥರ ಇದ್ರೆ ನೆಕ್ಸ್ಟ್ ಮೂಮೆಂಟಲ್ಲಿ ಇವಳು ಈ ಥರ ಇರ್ತಲ್ಲ ಅಂತ ನಿಮಗೆ ಬಿಲೀವ್ ಮಾಡೋಕ್ಕೂ ಆಗಲ್ಲ ಒಂದ್ರೆ ಆ ಥರದ ಕ್ಯಾರೆಕ್ಟರ್ ಡೆಫಿನೆಟ್ಲಿ ಥಿಯೇಟರಿಗೆ ಬಂದು ನೋಡಿದಾಗ ನಿಮಗೆಲ್ಲ ತುಂಬ ಕನ್ಫ್ಯೂಷನ್ ಆಗುತ್ತೆ ತುಂಬ ಥ್ರಿಲ್ಲಿಂಗ್ ಆಗೂ ಇರುತ್ತೆ ತುಂಬ ಲೈಕ್ ಒಂದ್ ಕಡೆ ಲೈಕು ಆಗ್ಬೋದು ಕ್ಯಾರೆಕ್ಟರ್ ಸೊ ಎಲ್ಲ ನಿಮ್ಮಲ್ಲಿ ಡಿಪೆಂಡ್ ಆಗಿರುತ್ತೆ ಯಾವ ಥರ ಬರುತ್ತೆ ಯಾವ ಥರ ಅಂತ ಡೆಫಿನೆಟ್ಲಿ ಇವಾಗ ನಾರ್ಮಲ್ ಹಾರರ್ ಅಂತ ಹೇಳಿದ್ರೆ ನೀವು ಥಿಂಕ್ ಮಾಡ್ತೀರಾ ಓಕೆ ನೆಕ್ಸ್ಟ್ ಮೂಮೆಂಟ್ ಅಲ್ಲಿ ಈ ತರ ಆಗ್ಬೋದು ಅಂತ ಹೇಳಿ ನೀವು ಬಿಲೀವ್ ಮಾಡ್ಕೊಂಡಿರ್ತೀರಾ ಅಥವಾ ನಿಮ್ ಥಿಂಕಿಂಗ್ ಒಂದಿರುತ್ತೆ ಸೊ ಬಟ್ ಆ ಮೂಮೆಂಟ್ ಅಲ್ಲೇ ನಿಮಗೆ ಅದು ಸಿನಿಮಾನೇ ಬೇರೆ ತರ ಟರ್ನ್ ತಗೊಳ್ಳುತ್ತೆ ಐ ಮೀನ್ ಲೈಕ್ ನೀವೇ ಥಿಂಕ್ ಮಾಡಿರ್ತೀರಾ ಅದು ಅದಕ್ಕಿಂತ ಬೇರೆ ರೂಟಲ್ಲೇ ಹೋಗುತ್ತೆ ಸೊ ಕಂಪ್ಲೀಟ್ಲಿ ಲೈಕ್ ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂತಹ ಒಂದು ಕ್ಯಾರೆಕ್ಟರ್ ಓಕೆ ಥ್ಯಾಂಕ್ ಥ್ಯಾಂಕ್ ಯು ಯು ಕೂಡ ಸೋ ಮಚ್ ಹೀಗೇನೆ ನಮ್ಮ ಸಿನಿಮಾ ರಿಲೀಸ್ಗೂ ಬಂದು ಎಲ್ಲರೂ ಸಪೋರ್ಟ್ ಮಾಡಬೇಕು ಹಾಗೆ ಸಿನಿಮಾನು ನೋಡಿ ಹೊಸ ಟೀಮ್ಗೆ ಸಪೋರ್ಟ್ ಮಾಡಿ ಅಂಡ್ ಹಾರೈಸ್ಬೇಕಂತ ಕೇಳ್ಕೊತಾ ಇದ್ದೀನಿ ಸಿಂಹ ಸರ್ ಮಾತಾಡಿ ಸಾಹಿತಿಗಳು ಇದರಲ್ಲೂ ಏನಾದರೂ ಬರ್ದಿದ್ದೀರಾ ಹೇಳಿ ಹಾಗೆ ಎಲ್ಲ ಮಾಧ್ಯಮ ಒಡನಾಡಿ ಬಂಧುಗಳಿಗೆ ನನ್ನ ನಮನಗಳು ನಮ್ಮದು ಮೂಲತಃ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಎಡವನಹಳ್ಳಿ ಅಂತ ಒಂದು ಹಳ್ಳಿ ಸುಸಮಯ ದಿನೇಶ್ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ನಾನು ಸಾಹಿತಿ ಒಂದು ಮೂರ್ನಾಲ್ಕು ಬುಕ್ಸ್ ಬರೆದಿದ್ದೀನಿ ಅವರು ಒಂದು ಮೂರ್ನಾಲ್ಕು ಬುಕ್ಸ್ ಪುಸ್ತಕಗಳನ್ನ ಬರೆದವ್ರೆ ಆಗ ಅವರ ನಮ್ಮ ಒಡನಾಟ ಹಾಗೆ ಅವ್ರಿಗೆ ಈ ಸಿನಿಮಾದಲ್ಲಿ ಒಂದು ನಿರ್ಮಾಣ ಮಾಡಬೇಕು ಅನ್ನೋದೊಂದು ಆಸಕ್ತಿ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಸರ್ ಒಂದು ಸಿನಿಮಾ ಮಾಡ್ತಾ ಇದೀವಿ ಒಂದು ಪಾತ್ರ ಮಾಡಿ ಅದು ಚೆನ್ನಾಗಿದೆ ಅಂತ ಸರ್ ನಾವು ರೈತರು ನಾವೇನು ಮಾಡೋಕ್ಕಾಗದ ಇಲ್ಲ ಸರ್ ಒಂದು ಒಳ್ಳೆ ಪಾತ್ರ ಇದೆ ನಾಯಕಿಯ ಅಣ್ಣನ ಪಾತ್ರ ಅದನ್ನು ತಾವು ಸರ್ ಅಂತ ಹೇಳಿದ್ರು ಅದನ್ನು ಒಪ್ಪಿ ನಾನು ಮಾಡಿದೆ ಅದು ತುಂಬ ಚೆನ್ನಾಗಿ ಬಂದಿತ್ತು ಅದು ಮೊದಲನೇ ಸಿನಿಮಾದ ಮೊದಲನೇ ದೃಶ್ಯನೇ ನನ್ನದಾಗಿರೋದು ತುಂಬ ಖುಷಿನೂ ಸಹ ಕೊಡ್ತು ಅದರ ಜೊತೆಗೆ ಎಲ್ಲ ವಿಶ್ವಾಸಿಗಳ ಒಂದು ಒಡನಾಟನೂ ಸಹ ಆಯಿತು ಸಾಮಾನ್ಯ ಒಬ್ಬ ರೈತನ ಸಿನಿಮಾದಲ್ಲಿ ಒಂದು ಪಾತ್ರಿಕೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಆತ್ಮೀಯ ಒಡನಾಡಿ ಹೊಸ ಸಮಯ ದಿನೇಶ್ಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ ಇದು ತುಂಬ ಸಿನಿಮಾ ಚೆನ್ನಾಗಿದೆ ದಯಮಾಡಿ ತವೆಲ್ಲ ಹೆಚ್ಚು ಪ್ರಚಾರ ಕೊಡುವ ಮೂಲಕ ಎಲ್ಲ ಸಾಮಾನ್ಯ ಎಲ್ಲ ಪಾತ್ರಧಾರಿಗಳನ್ನ ಮುಂದಿನ ದಿನಗಳಲ್ಲಿ ಸಿನಿಮಾ ರಂಗದಲ್ಲಿ ಉನ್ನತವಾದಂಥ ಮಟ್ಕೋಕೆ ತಾವೆಲ್ಲ ಅವಕಾಶ ಮಾಡಿಕೊಳ್ಬೇಕು ಅಂತ ಹೇಳಿ ತಮಗೆ ಮತ್ತೊಮ್ಮೆ ನನ್ನ ನಮನಗಳನ್ನು ಸಲ್ಲಿಸ್ತೀನಿ ಥ್ಯಾಂಕ್ ಯು ಸರ್ ನಿಮಗೂ ಒಳ್ಳೇದಾಗಲಿ ರಿಯಲ್ ಲೈಫ್ಗೆ ಹತ್ತಿರವಾದಂಥ ಪಾತ್ರ ಮಾಡಿದ್ದೀರಾ ಹೌದು ಮೇಡಮ್ ಹೌದು ಒಳ್ಳೇದಾಗಲಿ ಲಾಲು ಸಾಬ ಅವರು ಮಾತಾಡಿ ಏನು ಮಾಡಿದ್ದೀರಾ ಈ ಚಿತ್ರದಲ್ಲಿ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಎಲ್ಲರೂ ಬಂದಿದ್ದಕ್ಕೆ ಭಾಳ ಖುಷಿ ಆಗ್ತಿದೆ ನಾನು ಸರ್ ಲಾಲು ಅಂತ ಒಂದು ಸಣ್ಣ ಕಾಮಿಡನ್ ರೋಲ್ ಮಾಡಿದ್ದೀನಿ ಸಿನಿಮಾದಲ್ಲಿ ನೀವು ಬರ್ಬೋದು ನೋಡಿದ ಹಾಂ ಸರ್ ಇದು ಎರಡನೇ ಸಿನಿಮಾ ನಂದು ಅಸಿಸ್ಟೆಂಟ್ ಆಗಿ ತುಂಬ ಎರಡು ಮೂರು ಸಿನಿಮಾ ಮಾಡಿದ್ದೀನಿ ಮತ್ತೆ ಇದು ಎರಡನೇ ಸಿನಿಮಾ ಹತ್ತನೇ ಕ್ಲಾಸು ಸ್ವಲ್ಪ ಮಾಸು ಅಂತ ಒಂದು ಸಿನಿಮಾ ಬಂದು ಲೀಡ್ ಲೀಡಾಗಿ ಮಾಡಿದ್ದೀನಿ ಇದರಲ್ಲಿ ಒಂದು ಸಣ್ಣ ಕಾಮಿಡನ್ ರೋಲ್ ಸರ್ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಮನೋರಾಜ್ ಅಂತ ಸಂಗೀತ ನಿರ್ದೇಶಕ ಈ ಚಿತ್ರದ ಸಾಂಗ್ಗಳಿಗಿಂತ ನಿಮಗೆ ಆಕ್ಚುಲಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಲ್ಲಿ ತುಂಬಾ ಇಂಪಾರ್ಟೆನ್ಸ್ ಇದೆ ಸರ್ ಆಕ್ಚುಲಿ ಸರ್ ನಾ ಸಂಗೀತ ನಿರ್ದೇಶಕ ಆಗಿ ಅದನ್ನ ಹೇಳಬಾರ್ದು ಬಟ್ ನೀವು ಇದನ್ನ ನೋಡಿದ್ದಕ್ಕಿಂತ ಸಿನಿಮಾದಲ್ಲಿ ನೋಡ್ಬೇಕಾದ್ರೆ ಟ್ವಿಸ್ಟ್ ಅಂಡ್ ಟರ್ನ್ಸ್ ಎಲ್ಲ ತುಂಬಾ ಇದಿದೆ ಸೊ ನೀವು ಸಿನಿಮಾ ಸರ್ ಹೇಳ್ದಂಗೆ ಡೈರೆಕ್ಟರ್ ಸರ್ ಹೇಳ್ದಂಗೆ ನೀವು ಒಂದನ್ನು ಎಕ್ಸ್ಪೆಕ್ಟ್ ಮಾಡ್ತೀರಾ ಸೊ ಇಲ್ಲಿ ಇದೇ ನಡೆಯುತ್ತೆ ಅಂತ ಬಟ್ ನಡೆದಿರಲ್ಲ ಸೊ ತುಂಬಾ ಕತೆಗೇನೆ ನಾವು ಒಂದು ಫೋರ್ ಮಂತ್ಸ್ ತುಂಬ ಕುತ್ಕೊಂಡು ಡಿಸ್ಕಸ್ ಮಾಡಿದೀವಿ ಅದಕ್ಕೋಸ್ಕರನೇ ಸೊ ಇಲ್ಲಿ ಬಂದು ನೀವೆಲ್ಲ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಖಂಡಿತ ನೀವು ಸಿನಿಮಾ ಥಿಯೇಟರ್ಗೂ ಬಂದು ನಮ್ಮ ಸಿನಿಮಾ ನೋಡಿ ಹಾರೈಸಬೇಕು ಅಂತ ಥ್ಯಾಂಕ್ ಯು ಹಾಗೆ ಸರ್ ಮಾತಾಡಿ ಟ್ರೈಲರ್ ಎರಡು ಸಾಂಗ್ಸ್ ನೋಡಿದ್ರಿ ಅಪ್ ಅಪ್ಕಮಿಂಗ್ ನಿಮ್ಸು ಈ ಸಿನಿಮಾ ಸೊ ನಿಮ್ಮ ಅಭಿಪ್ರಾಯ ತಿಳಿಸಿ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ರಾಮಾರ್ಜುನ್ ಅಂದ್ಬಿಟ್ಟು ಗಾಂಧಿ ಗ್ರಾಮ ನಿರ್ದೇಶಕ ಮತ್ತೆ ನಿರ್ಮಾಪಕ ಸೆನ್ಸರ್ ಆಗಿದೆ ನನ್ನ ಸಿನಿಮಾ ಸೊ ಈ ಸಿನಿಮಾದ ಬಗ್ಗೆ ನಿಶ್ಚಿತ ಬಗ್ಗೆ ಹೇಳಬೇಕು ಅಂದ್ರೆ ದಿನೇಶ್ ಸರ್ ನಮಗೆ ಕ್ಲೋಸ್ ಫ್ರೆಂಡು ಒಂದಷ್ಟು ದಿನಗಳಿಂದ ಗೊತ್ತಾಗಿ ಕೊನೆ ಮೂಮೆಂಟ್ ಅಲ್ಲಿ ಬಂದ ಈ ತರ ಸಿನಿಮಾ ಕಂಪ್ಲೀಟ್ ಆಗಿದೆ ಅಂತ ಹೇಳಿದ್ರು ಆಫ್ ಸ್ಕ್ರೀನ್ ಅಲ್ಲೂ ಸಣ್ಣ ಪುಟ್ಟ ವರ್ಕ್ಗಳು ಮಾಡಿಕೊಟ್ಟಿದ್ದೇನೆ ಸೊ ಟ್ರೈಲರ್ ನೋಡಿದಾಗ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾನು ಚೆನ್ನಾಗಿದೆ ಎಲ್ಲ ಸಿನಿಮಾ ನೋಡಿ ಸಿನಿಮಾ ಮಂದಿರದಲ್ಲೇ ಸಪೋರ್ಟ್ ಮಾಡಿ ಹೊಸ ಟೀಮ್ನ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ ಧನ್ಯವಾದಗಳು ಥ್ಯಾಂಕ್ ಯು ಸರ್ ಶಾರ್ಟ್ ಸ್ವೀಟ್ ಹೇಳ್ಬಿಡ್ರಿ ಮಾತಾಡಿ ಎಲ್ರಿಗೂ ನನ್ನ ನಮಸ್ಕಾರ ನನ್ನ ಹೆಸರು ಶ್ರುತಿ ರಮೇಶ್ ಅಂತ ನಾನು ಬೇಸಿಕ್ಲಿ ಡ್ರಾಮಾ ಆರ್ಟಿಸ್ಟು ಮೈಸೂರು ರಂಗಾಯಣ ಧಾರವಾಡ ರಂಗಾಯಣ ಕೆಲವು ಥಿಯೇಟರ್ಗಳಲ್ಲಿ ನಾಟಕ ಮಾಡಿಕೊಂಡು ಬೀದಿ ನಾಟಕ ಸಾಮಾಜಿಕ ನಾಟಕ ಮಾಡಿಕೊಂಡು ಅದಕ್ಕೆ ಕೊಟಗನಳ್ಳಿ ರಾಮಯ್ಯ ಅವ್ರ ಜೊತೆ ವರ್ಕ್ ಮಾಡ್ತಾ ಇರಬೇಕಾದ್ರೆ ಬಂದಂಥ ಆಫರ್ ಇದು ಸಿನಿಮಾ ಕೊಡಿಸ್ದಂಥ ಮತ್ತೆ ಕೊಟ್ಟಂಥ ರವಿ ಸರ್ಗೆ ಮತ್ತೆ ದಿನೇಶ್ ಸರ್ಗೆ ತುಂಬ ಧನ್ಯವಾದಗಳು ಹೇಳ್ತೀನಿ ನಿಷಿದ್ಧ ಫಸ್ಟ್ ಮೂವಿ ನಂದು ಇದು ಸಿನಿಮಾ ತುಂಬ ಎಂಜಾಯ್ ಮಾಡ್ಕೊಂಡು ಭಯ ಪಡ್ಕೊಂಡು ಮಾಡ್ತಂಥ ನಾನು ಸಿನಿಮಾ ಇದು ಸೊ ನಂದು ಇದು ಕ್ಯಾರೆಕ್ಟ್ರು ಬಂದು ಏಜಿಗೆ ಮೀರಿದಂತ ದೊಡ್ಡ ಕ್ಯಾರೆಕ್ಟ್ರೇ ಆಂಟಿ ಕ್ಯಾರೆಕ್ಟರ್ ಏಜ್ ಚಿಕ್ಕದು ಇನ್ನು ಅದಕ್ಕೆ ಕ್ಯಾರೆಕ್ಟ್ರು ಮಾತ್ರ ದೊಡ್ಡದು ಬಟ್ ತುಂಬಾ ಎಂಜಾಯ್ ಮಾಡ್ಕೊಂಡು ಕ್ಯೂರಾಸಿಟಿ ಸಿನಿಮಾ ಇದು ಎಲ್ರಿಗೂ ಈಗ ಒಂದು ಮೂವಿ ಅಂದ ತಕ್ಷಣ ಪ್ಲಾನ್ ಇರುತ್ತೆ ಓ ಈ ತರ ಆಗ್ತಾ ಇರುತ್ತೆ ಆಗ್ತಾ ಇರುತ್ತೆ ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರ ಬಂದು ನೋಡಬೇಕು ಅಂತ ಕೇಳ್ಕೊಂತೀನಿ ಅವರೇ ಒಳ್ಳೇದಾಗ್ಲಿ ಆಲ್ ಆ್ಯಂಡ್ ನಮ್ಮ ಕೊರಿಯೋಗ್ರಾಫರ್ ರಾಮ್ ಕುಮಾರ್ ಅವರು ಮಾತಾಡಿ ನಮಸ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಹೆಸರು ರಾಮ್ ಕುಮಾರ್ ಮೂಲತಃ ಮೈಸೂರಿನವನು ಆದರೆ ಬೆಳೆದಿದ್ದೆಲ್ಲ ಬೆಂಗಳೂರು ಲೋಕಲ್ ಇದಕ್ಕೆ ಮುಂಚೆ ಒಂದು ಸಿನಿಮಾ ಮಾಡಿದ ಹತ್ತನೇ ಕ್ಲಾಸ್ ಸ್ವಲ್ಪ ಮಾಸು ಅಂತ ಆ ಸಿನಿಮಾದಲ್ಲಿ ಒಂದು ಪಾತ್ರ ಕೂಡ ಮಾಡಿದೆ ಅದೇ ಥರ ಈ ಸಿನಿಮಾದಲ್ಲಿ ನನಗೆ ದಿನೇಶ್ವರ್ ಒಂದು ಅವಕಾಶ ಕೊಟ್ಟರು ಸ್ವಾಮಿ ಅನ್ನೋ ಕ್ಯಾರೆಕ್ಟರ್ ಏನಂದರೆ ಈ ಹೀರೋ ಹೀರೋ ಸ್ನೇಹಿತರು ಓತ್ಲಾ ಹೊಡ್ಕೊಂಡು ಟೈಮ್ ಪಾಸ್ ಮಾಡೋರಿಗೆ ಒಂದು ಏನು ಮೋಟಿವೇಶನ್ ಮಾಡೋವಂಥ ಒಬ್ಬ ಗೆಳೆಯ ನನ್ನದೊಂದು ಟೀ ಅಂಗಡಿ ಇರುತ್ತೆ ಇದು ನನ್ನ ಕೆಲಸ ಮಾಡ್ಕೊಂಡಿರ್ತೀನಿ ಈ ಸಿನಿಮಾದಲ್ಲಿ ಇನ್ನೊಂದು ಸಾಂಗ್ ಅಂದ್ರೆ ಒಂದು ಮಾಂಟಾಜ್ ಅಂತ ನಾವು ಹೇಳ್ತೀವಿ ಆ ಹೀರೋ ನೀವು ಆಗಲೇ ನೋಡಿದ್ರಲ್ಲ ಬಂದ ತುಟಿ ಕಚ್ಚಿ ಸೊ ಆ ಹಾಡಿಗೆ ನಾನು ನೃತ್ಯ ಸಂಯೋಜನೆ ಮಾಡಿದ್ದೀನಿ ಅದ್ಬಿಟ್ರೆ ಒಂದಷ್ಟು ನೆಕ್ಸ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ನಾವು ಡಿಸ್ಕಸ್ ಮಾಡ್ತಾ ಇದೀವಿ ನಾನು ಮತ್ತೆ ದಿನೇಶ್ ಸರ್ ನೋಡೋಣ ನಿಮ್ ಸಪೋರ್ಟ್ ಹೀಗೆ ಇರಲಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಎಲ್ಲರೂ ಒಂದು